ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಇಂದು ಫೆಬ್ರವರಿ 15 KCF day. ಅಹ್ಲುಸುನ್ನದ ಅನಿವಾಸಿ ಕನ್ನಡಿಗರಿಗೆ ಸಂಭ್ರಮದ ದಿನ. 2013 ಫೆಬ್ರವರಿ 15ರಂದು ಆರಂಭಗೊಂಡ ಕರ್ನಾಟಕ ಕಲ್ಚರಲ್ ಫೌಂಡೇಶನ್ ಅನಿವಾಸಿ ಕನ್ನಡಿಗರ ಬದುಕಿನಲ್ಲಿ ಹಲವು ಪರಿವರ್ತನೆಗಳನ್ನು ಸೃಷ್ಟಿಸುವಲ್ಲಿ ಯಶಸ್ವಿಯಾಗಿದೆ. ಧಾರ್ಮಿಕ ಚೌಕಟ್ಟಿನೊಳಗೆ ಗತ ಸಜ್ಜನರ ಹಾದಿಯಲ್ಲಿ ಸಂಚರಿಸಲು, ಸಮುದಾಯದ ಸೇವೆಯಲ್ಲಿ ತೊಡಗಿಸಿಕೊಳ್ಳಲು ದಾರಿ ಮಾಡಿಕೊಟ್ಟಿದೆ. ಎಲ್ಲರಿಗೆ KCF foundation ದಿನದ ಶುಭಾಶಯಗಳು.
ಇವತ್ತು ಫೆಬ್ರವರಿ 15 KCF foundation day. ವಿದೇಶದ 10 ರಾಷ್ಟ್ರಗಳಲ್ಲಿ ಇವತ್ತು KCFನ ಕಾರ್ಯಕರ್ತರು KCF day ಸಂಭ್ರಮದಿಂದ ಆಚರಿಸುತ್ತಿದ್ದಾರೆ. ಕಳೆದ 12 ವರ್ಷಗಳ ಹಿಂದೆ ಕರ್ನಾಟಕದ ಪ್ರಕಾಂಡ ವಿದ್ವಾಂಸ ಶೈಖುನಾ ಬೇಕರ್ ಉಸ್ತಾದರವರು ಉದ್ಘಾಟಿಸುವ ಮೂಲಕ ಈ ಸಂಘಟನೆ ಅಸ್ತಿತ್ವಕ್ಕೆ ಬಂದಿದೆ. ಅಹ್ಲುಸುನ್ನತ್ ವಲ್ ಜಮಾಅತಿನ ತಳಹದಿಯಲ್ಲಿ ಭದ್ರವಾಗಿ ನೆಲೆಯೂರಿರುವ ಈ ಸಂಘಟನೆ ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ ವಲಯಗಳಲ್ಲಿ ವಿಶಿಷ್ಟ ಛಾಪನ್ನು ಮೂಡಿಸಿದೆ. ಎಲ್ಲ ಕಾರ್ಯಕರ್ತರಿಗೂ, ಇದಕ್ಕೆ ಸಹಕಾರಿಯಾಗಿರುವಂತಹ ಎಲ್ಲ ಉದಾರ ದಾನಿಗಳಿಗೂ KCF day ಇದರ ಶುಭಾಶಯಗಳು.
ಪ್ರೀತಿಯ ಸಹೋದರ ಸಹೋದರಿಯರೇ, KCF Karnataka cultural foundation ತನ್ನ 13ನೇ ವರ್ಷಕ್ಕೆ ಕಾಲಿಡುವ ಈ ಸುಸಂದರ್ಭದಲ್ಲಿ ಸಂಘಟನೆಯ ಪ್ರತಿಯೊಬ್ಬ ಸದಸ್ಯನಿಗೂ ಹಿತೈಷಿಗಳಿಗೂ ನನ್ನ ಅಂತರಾಳದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಸಂಸ್ಕೃತಿಯನ್ನು, ಪರಂಪರೆಯನ್ನು, ಧಾರ್ಮಿಕ ಪ್ರಜ್ಞೆ ಮತ್ತು ನೈತಿಕ ಹಕ್ಕುಗಳನ್ನು ಸಂರಕ್ಷಿಸುವುದರೊಂದಿಗೆ ಅಹ್ಲುಸುನ್ನತ್ ವಲ್ ಜಮಾಅತ್ನ ಆಶಯಗಳನ್ನು ಪ್ರತಿಯೊಬ್ಬ ಸದಸ್ಯನ ಜೀವನದಲ್ಲಿ ಅಳವಡಿಸುವಲ್ಲಿ KCF ತನ್ನ 12 ವರ್ಷಗಳ ಜೈತಯಾತ್ರೆಯಲ್ಲಿ ಸಫಲವಾಗಿದೆ ಎಂಬುದರಲ್ಲಿ ನಮಗೆಲ್ಲ ಬಹಳಷ್ಟು ಸಂತೋಷವಿದೆ.
2013-ൽ ഒരു ഫെബ്രുവരി രണ്ടാമതാഴ്ച വിട്ട 15 പുലരി. 2013-ൽ ഒരു ഫെബ്രുവരി രണ്ടാമതാഴ്ച വിട്ട 15-ലാ പുലരി ഉണ്ടായി അന്ന് താജുൽ ഫുഖഹാ ബേക്കൽ ഉസ്താദോർ കൊണ്ടായി ആ മഹാനവറുകൾ തൻ കയ്യിലായി. ഉണ്ടായി അന്ന് താജുൽ ഫുഖഹാ ബേക്കൽ ഉസ്താദോർ കൊണ്ടായി ആ മഹാനവറുകൾ തൻ കയ്യിലായി. പതി ദുബായിന്ന് പടി വെച്ച് വന്ന് പല നാട്ടിൽ നിന്ന് പരന്നു കിടന്നു. പതി ദുബായിന്ന് പടി വെച്ച് വന്നു പല നാട്ടിൽ നിന്ന് പരന്നു കിടന്ന്. പല കോടി പല നാട് പത്തര മാറ്റായി കൂടി. സിന്ദാബാദ് KCF സിന്ദാബാദ്.